OM SHANTI. ಇಂದಿನ ಮುರಳಿಯ ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಪರಸ್ಪರ ಸೇರಿ ತರಗತಿಯನ್ನು ನಡೆಸಿ ತಮ್ಮ ಮತ್ತು ಅಣ್ಣರ ಕಲ್ಯಾಣ ಮಾಡಿ ಸತ್ಯ ಸಂಪಾದನೆ ಮಾಡಿಕೊಳ್ಳುತ್ತಾ ಇರಿ. ಪ್ರಶ್ನೆ: ನೀವು ಮಕ್ಕಳಿಗೆ ಯಾವ ಅಹಂಕಾರವು ಎಂದೂ ಬರಬಾರದು? ಉತ್ತರ: ಈ ಚಿಕ್ಕ ಚಿಕ್ಕ ಬಾಲಿಕೆಯರು ನಮಗೇನು ತಿಳಿಸುತ್ತಾರೆಂದು ಕೆಲವು ಮಕ್ಕಳಲ್ಲಿ ಅಹಂಕಾರ ಬಂದುಬಿಡುತ್ತದೆ. ಹಿರಿಯ ಸಹೋದರಿಯು ಎಲ್ಲಿಯಾದರೂ ಹೋದರೆಂದರೆ ಮುನಿಸಿಕೊಂಡು ತರಗತಿಗೆ ಬರುವುದನ್ನೇ ನಿಲ್ಲಿಸಿಬಿಡುತ್ತಾರೆ. ಇದು ಮಾಯೆಯ ವಿಘ್ನವಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಿಮಗೆ ತಿಳಿಸುವಂತಹ ಶಿಕ್ಷಕರ ನಾಮರೂಪವನ್ನು ನೋಡದೆ ತಂದೆಯ ನೆನಪಿನಲ್ಲಿದ್ದು ಮುರಳಿಯನ್ನು ಕೇಳಿ ಅಹಂಕಾರದಲ್ಲಿ ಬರಬೇಡಿ. ಓಂ ಶಾಂತಿ. ತಂದೆಯು ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆ ಎಂದು ಹೇಳಲಾಗುತ್ತದೆ. ಅಂದ ಮೇಲೆ ಇಷ್ಟೊಂದು ಮಕ್ಕಳಿಗೆ ಒಬ್ಬ ಶಿಕ್ಷ ಒಬ್ಬ ದೈಹಿಕ ತಂದೆಯಂತೂ ಆಗಿರಲು ಸಾಧ್ಯವಿಲ್ಲ. ಇವರು ಆತ್ಮಿಕ ತಂದೆಯಾಗಿದ್ದಾರೆ. ಅವರಿಗೆ ಅನೇಕ ಮಕ್ಕಳಿದ್ದೀರಿ. ಮಕ್ಕಳಿಗಾಗಿ ಈ ಟೇಪ್, ಮುರಳಿ ಇತ್ಯಾದಿ ಎಲ್ಲವೂ ಸಾಮಗ್ರಿಯಾಗಿವೆ. ಮಕ್ಕಳಿಗೆ ತಿಳಿದಿದೆ, ನಾವೀಗ ಪುರುಷೋತ್ತಮರಾಗಲು ಸಂಗಮಯುಗದಲ್ಲಿ ಕುಳಿತಿದ್ದೇವೆ. ಇದೂ ಸಹ ಖುಷಿಯ ಮಾತಾಗಿದೆ. ತಂದೆಯ ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ. ಈ ಲಕ್ಷ್ಮೀನಾರಾಯಣರು ಪುರುಷೋತ್ತಮರಲ್ಲವೇ? ಈ ಸೃಷ್ಟಿಯಲ್ಲೇ ಉತ್ತಮ ಪುರುಷರು, ಮಧ್ಯಮ ಮತ್ತು ಕನಿಷ್ಠರಿರುತ್ತಾರೆ. ಆದಿಯಲ್ಲಿ ಉತ್ತಮರು, ಮಧ್ಯದಲ್ಲಿ ಮಧ್ಯಮರು, ಅಂತ್ಯದಲ್ಲಿ ಕನಿಷ್ಠರಿರುತ್ತಾರೆ. ಹೇಗೆ ಪ್ರತಿಯೊಂದು ವಸ್ತುವು ಮೊದಲು ಹೊಸದು ಉತ್ತಮವಾಗಿರುತ್ತದೆ, ನಂತರ ಮಧ್ಯಮ, ಕೊನೆಯಲ್ಲಿ ಕನಿಷ್ಠ ಅರ್ಥಾತ್ ಹಳೆಯದಾಗುತ್ತದೆ. ಪ್ರಪಂಚದ ಸ್ಥಿತಿಯು ಹಾಗೆ ಅಂದಾಗ ಯಾವ ಯಾವ ಮಾತುಗಳ ಮೇಲೆ ಮನುಷ್ಯರಿಗೆ ಸಂಶಯ ಬರುತ್ತದೆಯೋ ಅದರ ಮೇಲೆ ತಿಳಿಸಬೇಕಾಗಿದೆ. ಬಹುತೇಕವಾಗಿ ಬ್ರಹ್ಮನ ಬಗ್ಗೆ ಕೇಳುತ್ತಾರೆ, ಇವರನ್ನು ಏಕೆ ಕೂರಿಸಿದ್ದೀರಿ? ಆಗ ಅವರನ್ನು ಕಲ್ಪವೃಕ್ಷದ ಚಿತ್ರದ ಮುಂದೆ ಕರೆತರಬೇಕು ನೋಡಿ. ಕೆಳಗೆ ತಪಸ್ಸು ಮಾಡುತ್ತಿದ್ದಾರೆ ಮತ್ತು ಮೇಲೆ ಅಂತ್ಯದಲ್ಲಿ ಬಹಳ ಜನ್ಮಗಳ ಅಂತಿಮದಲ್ಲಿ ನಿಂತಿದ್ದಾರೆ. ತಂದೆಯು ತಿಳಿಸುತ್ತಾರೆ, ನಾನು ಇದರಲ್ಲಿ ಪ್ರವೇಶ ಮಾಡಿದ್ದೇನೆ. ಈ ಮಾತುಗಳನ್ನು ತಿಳಿಸುವವರು ಬಹಳ ಬುದ್ಧಿವಂತರು ಬೇಕು. ಒಂದು ವೇಳೆ ಒಬ್ಬರು ಮಂದಬುದ್ಧಿಯವರಿದ್ದಾರೆಂದರೆ ಅವರಿಂದ ಎಲ್ಲ ಬೀಕೆಗಳ ಹೆಸರು ಹಾಳಾಗುತ್ತದೆ. ಪೂರ್ಣ ತಿಳಿಸಲು ಬರುವುದಿಲ್ಲ. ಭಲೆ ಎಲ್ಲರೂ ಅಂತಿಮದಲ್ಲೇ ಸಂಪೂರ್ಣ ತೇರ್ಗಡೆಯಾಗುತ್ತಾರೆ. ಈ ಸಮಯದಲ್ಲಿ ಹದಿನಾರು ಕಲೆ ಸಂಪೂರ್ಣರಾಗಲು ಸಾಧ್ಯವಿಲ್ಲ. ಆದರೆ ತಿಳಿಸಿಕೊಡುವುದರಲ್ಲಿ ಅವಶ್ಯವಾಗಿ ನಂಬರ್ವಾರಿರುತ್ತಾರೆ. ಪರಂಪಿತ ಪರಮಾತ್ಮನೊಂದಿಗೆ ಪ್ರೀತಿ ಇಲ್ಲವೆಂದರೆ ವಿಪರೀತ ಬುದ್ಧಿಯವರಾದರಲ್ಲವೇ? ಇದರ ಮೇಲೆ ನೀವು ತಿಳಿಸಿಕೊಡಿ. ಯಾರು ಪ್ರೀತಿ ಬುದ್ಧಿಯವರಾಗಿದ್ದಾರೆಯೋ ಅವರದು ವಿಜಯಂತಿ, ವಿಪರೀತ ಬುದ್ಧಿಯವರದು ವಿನಶ್ಯಂತಿ. ಈ ಮಾತಿಗೆ ಕೆಲವರು ಕೋಪ ಮಾಡಿಕೊಳ್ಳುತ್ತಾರೆ ಮತ್ತು ಏನಾದರೊಂದು ನಿಂದನೆ ಹಾಕುತ್ತಾರೆ. ಜಗಳ ಕಾಯುವುದರಲ್ಲಿಯೂ ನಿಂದ ನಿಂದನೆ ಎಸುವುದಿಲ್ಲ.
ಜಗಳ ಕಾಯುವುದರಲ್ಲಿ ನಿಧಾನಿಸುವುದಿಲ್ಲ. ಯಾರೇನು ತಾನೇ ಮಾಡಲು ಸಾಧ್ಯ? ಕೆಲವೊಮ್ಮೆ ಚಿತ್ರಗಳಿಗೆ ಬೆಂಕಿ ಹಾಕುವುದರಲ್ಲಿಯೂ ತಡವಾಗುವುದಿಲ್ಲ. ತಂದೆಯು ಸಲಹೆಯನ್ನು ಕೊಡುತ್ತಾರೆ, ಈ ಚಿತ್ರಗಳನ್ನು ಇನ್ನೂರು ಮಾಡಿ, ಈ ಚಿತ್ರಗಳನ್ನು ಇನ್ನೂರು ಮಾಡಿಸಿ. ಮಕ್ಕಳ ಸ್ಥಿತಿಯು ತಂದೆಗೆ ಗೊತ್ತಿದೆ. ವಿಕಾರ ದೃಷ್ಟಿಯ ಬಗ್ಗೆಯೂ ತಂದೆಯು ನಿತ್ಯವೂ ತಿಳಿಸುತ್ತಿರುತ್ತಾರೆ. ಬಾಬಾ, ತಾವು ವಿಕಾರ ದೃಷ್ಟಿಯ ಬಗ್ಗೆ ತಿಳಿಸಿದ್ದೀರಿ ಎಂದು ಬರೆಯುತ್ತಾರೆ. ಇದು ತಮೋಪ್ರಧಾನ ಪ್ರಪಂಚವಲ್ಲವೇ? ದಿನ ಪ್ರತಿದಿನ ತಮೋಪ್ರಧಾನವಾಗುತ್ತಲೇ ಹೋಗುತ್ತಾರೆ. ಅವರಂತೂ ತಿಳಿಯುತ್ತಾರೆ, ಕಲಿಯುಗವು ಇನ್ನೂ ಮೊಣಕಾಲುಗಳ ಬಲದಿಂದ ನಡೆಯುತ್ತದೆ. ಅಜ್ಞಾನ ನಿದ್ರೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ಕೆಲ ಕೆಲವೊಮ್ಮೆ ಇದನ್ನು ಹೇಳುತ್ತಾರೆ, ಇದು ಮಹಾಭಾರತದ ಯುದ್ಧದ ಸಮಯವಾಗಿದೆ. ಅಂದ ಮೇಲೆ ಅವಶ್ಯವಾಗಿ ಭಗವಂತನು ಯಾವುದೋ ರೂಪದಲ್ಲಿರುವವರು. ರೂಪವನ್ನಂತೂ ತಿಳಿಸುವುದಿಲ್ಲ. ಅವರು ಯಾರಲ್ಲಿ ಪ್ರವೇಶ ಮಾಡುತ್ತಾರೆಯೋ ಅವರಿಗೆ ಭಾಗ್ಯಶಾಲಿ ರಥವೆಂದು ಗಾಯನವಿದೆ. ಆತ್ಮನಿಗೆ ತನ್ನದೇ ಆದ ರಥ ಇದೆಯಲ್ಲವೇ? ಅದರಲ್ಲಿ ಬಂದು ಪ್ರವೇಶ ಮಾಡುತ್ತಾರೆ. ಅವರಿಗೆ ಅಂದರೆ ಬ್ರಹ್ಮ ಭಾಗ್ಯಶಾಲಿ ರಥವೆಂದು ಹೇಳಲಾಗುತ್ತದೆ. ಆದರೆ ಶಿವತಂದೆಯು ಜನ್ಮ ತೆಗೆದುಕೊಳ್ಳುವುದಿಲ್ಲ. ಇವರ ಪಕ್ಕದಲ್ಲೇ ಕುಳಿತು ಜ್ಞಾನವನ್ನು ತಿಳಿಸುತ್ತಾರೆ. ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ. ತ್ರಿಮೂರ್ತಿ ಚಿತ್ರವೂ ಇದೆ. ತ್ರಿಮೂರ್ತಿಗಳೆಂದು ಬ್ರಹ್ಮ, ವಿಷ್ಣು, ಶಂಕರರಿಗೆ ಹೇಳುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಇವರು ಏನೋ ಕರ್ತವ್ಯ ಮಾಡಿ ಹೋಗಿದ್ದಾರೆ. ಇದನ್ನು ಮತ್ತೆ ರಸ್ತೆಗಳಿಗೆ, ಮನೆಗಳಿಗೂ ಸಹ ತ್ರಿಮೂರ್ತಿ ಹೆಸರನ್ನಿಟ್ಟಿದ್ದಾರೆ. ಹೇಗೆ ಮಾರ್ಗಕ್ಕೆ ಸುಭಾಷ್ ಮಾರ್ಗವೆಂದು ಹೆಸರನ್ನಿಟ್ಟಿದ್ದಾರೆ. ಸುಭಾಷರವರ ಚರಿತ್ರೆಯನ್ನಂತೂ ಎಲ್ಲರೂ ತಿಳಿದಿದ್ದಾರೆ. ನಂತರ ಕುಳಿತು ಅವರ ಚರಿತ್ರೆಯನ್ನು ಬರೆಯುತ್ತಾರೆ. ಮತ್ತೆ ಅದನ್ನು ದೊಡ್ಡದನ್ನಾಗಿ ಮಾಡುತ್ತಾರೆ. ಭಲೆ ಎಷ್ಟು ಬೇಕಾದರೂ ಅದರ ಮಹಿಮೆಯನ್ನು ಬರೆಯುವರು. ಹೇಗೆ ಗುರುನಾನಕರ ಪುಸ್ತಕವನ್ನು ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಅವರು ಎಷ್ಟೊಂದನ್ನು ಬರೆದಿರಲಿಲ್ಲ. ಜ್ಞಾನದ ಬದಲು ಭಕ್ತಿಯ ಮಾತುಗಳನ್ನು ಬರೆದಿದ್ದಾರೆ. ಈ ಚಿತ್ರ ಇತ್ಯಾದಿಗಳನ್ನು ತಿಳಿಸುವುದಕ್ಕಾಗಿಯೇ ಮಾಡಲಾಗುತ್ತದೆ. ಇದಂತೂ ನಿಮಗೆ ತಿಳಿದಿದೆ. ಈ ಕಣ್ಣುಗಳಿಗೆ ಏನೆಲ್ಲವೂ ಕಾಣುತ್ತದೆ, ಇದೆಲ್ಲವೂ ಭಸ್ಮವಾಗಲಿದೆ. ಬಾಕಿ ಆತ್ಮವು ಇಲ್ಲಿರಲು ಸಾಧ್ಯವಿಲ್ಲ. ಅವಶ್ಯವಾಗಿ ಮನೆಗೆ ಹೋಗುವುದು. ಇಂತಹ ಮಾತುಗಳು ಎಲ್ಲರ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳುವುದಿಲ್ಲ. ಒಂದು ವೇಳೆ ಧಾರಣೆಯಾಗುತ್ತಿದ್ದರೆ ತರಗತಿಯನ್ನು ಏಕೆ ನಡೆಸುವುದಿಲ್ಲ? ಏಳು ಎಂಟು ವರ್ಷಗಳಾದರೂ ತರಗತಿಯನ್ನು ನಡೆಸುವಷ್ಟು ಯಾರೂ ತಯಾರಾಗುವುದಿಲ್ಲ. ಅನೇಕ ಕಡೆ ಹೀಗೆ ಮಾಡಿಯೂ ಮಾಡುತ್ತಾರೆ. ಆದರೂ ಸಹ ತಿಳಿದುಕೊಳ್ಳುತ್ತಾರೆ, ಮಾತೆಯರ ಪದವಿಯು ದೊಡ್ಡದಾಗಿದೆ. ಚಿತ್ರಗಳು ಬಹಳಷ್ಟಿವೆ. ಮತ್ತೆ ಮುರಳಿಯನ್ನು ಧಾರಣೆ ಮಾಡಿಕೊಂಡು ಅದರ ಬಗ್ಗೆ ಸ್ವಲ್ಪ ತಿಳಿಸುತ್ತಾರೆ. ಇದನ್ನು ಬೇಕಾದರೂ ಮಾಡಬಲ್ಲರು. ಇದನ್ನು ಯಾರು ಬೇಕಾದರೂ ಮಾಡಬಲ್ಲರು. ಬಹಳ ಸಹಜವಾಗಿದೆ. ಆದರೆ ಬ್ರಾಹ್ಮಣಿಯರನ್ನೇ ಏಕೆ ಬಯಸುವರೋ ಗೊತ್ತಿಲ್ಲ.
ಬ್ರಾಹ್ಮಣಿಯು ಎಲ್ಲಿಯಾದರೂ ಹೋದರೆ ಸಾಕು, ಮುನಿಸಿಕೊಂಡು ಬಿಡುತ್ತಾರೆ. ತರಗತಿಗೆ ಬರುವುದಿಲ್ಲ. ಪರಸ್ಪರ ಕಿರಿಕಿರಿಯಾಗಿ ಬಿಡುತ್ತದೆ. ಮುರಳಿನಂತೂ ಯಾರು ಬೇಕಾದರೂ ತಿಳಿಸಬಹುದಲ್ಲವೇ? ಇದಕ್ಕೆ ಬಿಡುವಿಲ್ಲವೆಂದು ಹೇಳುತ್ತಾರೆ. ಇಲ್ಲಿ ತಮ್ಮ ಕಲ್ಯಾಣವನ್ನು ಮಾಡಿಕೊಂಡು ಅನ್ಯರ ಕಲ್ಯಾಣವನ್ನು ಮಾಡಬೇಕು. ಬಹಳ ದೊಡ್ಡ ಸಂಪಾದನೆ, ಸತ್ಯ ಸಂಪಾದನೆ ಮಾಡಿಸಬೇಕಾಗಿದೆ. ಮನುಷ್ಯರ ಜೀವನವು ವಜ್ರ ಸಮಾನವಾಗಲಿ. ಸ್ವರ್ಗದಲ್ಲಿ ಎಲ್ಲರೂ ಹೋಗುತ್ತಾರೆ, ಅಲ್ಲಿ ಸದಾ ಸುಖಿಯಾಗುತ್ತಾರೆ. ಪ್ರಜೆಗಳ ಆಯುಷ್ಯ ಕಡಿಮೆ ಇರ್ತದೆ ಎಂದಲ್ಲ, ಪ್ರಜೆಗಳಿಗೂ ದೀರ್ಘಾಯುಷ್ಯವಿರುತ್ತದೆ. ಇದು ಅಮರಲೋಕವಾಗಿದೆ. ಬಾಕಿ ಪದವಿಯು ಹೆಚ್ಚು ಕಡಿಮೆ ಇರುತ್ತದೆ. ಅಂದಾಗ ಯಾವುದೇ ವಿಷಯದ ಬಗ್ಗೆ ಕ್ಲಾಸ್ ಮಾಡಬೇಕು. ಆದರೆ ಒಳ್ಳೆಯ ಬ್ರಾಹ್ಮಣಿಯು ಬೇಕೆಂದು ಏಕೆ? ಕೆಲವರಿಗಂತೂ ಈ ಚಿಕ್ಕ ಚಿಕ್ಕ ಬಾಲಿಕೆಯರು ಏನು ತಿಳಿಸುವರು ಎಂದು ಅಹಂಕಾರವು ಬಂದುಬಿಡುತ್ತದೆ. ಮಾಯೆ ವಿಘ್ನಗಳು ಬಹಳ ಬರುತ್ತವೆ. ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ತಂದೆಯು ಪ್ರತಿನಿತ್ಯವೂ ತಿಳಿಸುತ್ತಿರುತ್ತಾರೆ. ಶಿವ ತಂದೆಯಂತೂ ಟಾಪಿಕ್ನ ಮೇಲೆ ತಿಳಿಸುವುದಿಲ್ಲ ಅಲ್ಲವೇ? ಅವರು ಸಾಗರನಾಗಿದ್ದಾರೆ. ಬೇರೆ ಬೇರೆ ಅಲೆಗಳು ಬರುತ್ತಿರುತ್ತದೆ. ಕೆಲವೊಮ್ಮೆ ಮಕ್ಕಳಿಗೆ ತಿಳಿಸುವುದು, ಕೆಲವೊಮ್ಮೆ ಹೊರಗಿನವರಿಗೆ ತಿಳಿಸುತ್ತಾರೆ. ಮುರಳಿಯಂತೂ ಎಲ್ಲರಿಗೂ ಸಿಗುತ್ತದೆ. ಅಕ್ಷರಗಳು ಗೊತ್ತಿಲ್ಲವೆಂದರೆ ಕಲಿಯಬೇಕಲ್ಲವೇ? ತಮ್ಮ ಉನ್ನತಿಗಾಗಿ ಪುರುಷಾರ್ಥ ಮಾಡಬೇಕು. ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ಈ ಬ್ರಹ್ಮ ತಂದೆಯು ಸಹ ತಿಳಿಸುತ್ತಾರಲ್ಲವೇ? ಅಂದರೆ ಮಕ್ಕಳ ಬುದ್ಧಿಯೋಗವು ಶಿವ ತಂದೆಯ ಕಡೆ ಇರುವುದು. ಮಕ್ಕಳಿಗೆ ಯಾವಾಗಲೂ ಶಿವ ತಂದೆಯ ತಿರಸ್ಕಾರವೆಂದು ತಿಳಿದುಕೊಳ್ಳಿ ಎಂದೇ ಹೇಳುತ್ತಾರೆ. ಶಿವ ತಂದೆಯನ್ನು ನೆನಪು ಮಾಡಿ. ಶಿವ ತಂದೆಯ ಪರಂಧಾಮದಿಂದ ಬಂದಿದ್ದಾರೆ, ಮುರಳಿಯನ್ನು ನುಡಿಸುತ್ತಾರೆ. ಈ ಬ್ರಹ್ಮ ತಂದೆಯಂತೂ ಪರಂಧಾಮದಿಂದ ಬಂದು ತಿಳಿಸುವುದಿಲ್ಲ. ಅಂದಾಗ ಸದಾ ಈ ರೀತಿ ತಿಳಿಯಿರಿ, ಶಿವ ತಂದೆಯು ಈ ತನುವಿನಲ್ಲಿ ಬಂದು ನಮಗೆ ಮುರಳಿಯನ್ನು ನುಡಿಸುತ್ತಿದ್ದಾರೆ. ಇದು ಬುದ್ಧಿಯಲ್ಲಿ ನೆನಪಿರಬೇಕು. ಯಥಾರ್ಥ ರೀತಿಯಲ್ಲಿ ಇದು ಬುದ್ಧಿಯಲ್ಲಿದ್ದರೂ ಸಹ ನೆನಪಿನ ಯಾತ್ರೆ ಇರುತ್ತದೆ ಅಲ್ಲವೇ? ಆದರೆ ಇಲ್ಲಿ ಕುಳಿತಿದ್ದರೂ ಸಹ ಅನೇಕರ ಬುದ್ಧಿ ಯೋಗವು ಅಲ್ಲಿ ಇಲ್ಲಿ ಓಡಾಡುತ್ತದೆ. ನೀವು ಇಲ್ಲಿ ಬಂದಾಗ ಬಹಳ ಚೆನ್ನಾಗಿ ನೆನಪಿನ ಯಾತ್ರೆಯಲ್ಲಿರ್ಬೋದು. ಇಲ್ಲವಾದರೆ ತಮ್ಮ ಹಳ್ಳಿಯು ನೆನಪಿಗೆ ಬರುವುದು, ಮನೆಯ ನೆನಪಿಗೆ ಬರುವುದು. ಶಿವತಂದೆಯು ನಮಗೆ ಇವರಲ್ಲಿ ಕುಳಿತು ಓದಿಸುತ್ತಿದ್ದಾರೆ ಎಂಬ ಬುದ್ಧಿಯಲ್ಲಿ ಬ ನೆನಪಿರುತ್ತದೆ. ನಾವು ಶಿವತಂದೆಯ ನೆನಪಿನಲ್ಲಿ ಮುರಳಿಯನ್ನು ಕೇಳುತ್ತಿದ್ದೆವು, ಮತ್ತೆ ಬುದ್ಧಿಯೋಗವು ಎಲ್ಲಿಗೆ ಓಡಿ ಹೋಯಿತು. ಹೀಗೆ ಅನೇಕರ ಬುದ್ಧಿಯೋಗವು ಅಲ್ಲಿ ಇಲ್ಲಿ ಓಡುತ್ತಿರುತ್ತದೆ. ವಾಸ್ತವದಲ್ಲಿ ನೀವು ಎಲ್ ಇಲ್ಲಿಗೆ ಬಂದಾಗ ಬಹಳ ಚೆನ್ನಾಗಿ ನೆನಪಿರಲು ಸಾಧ್ಯ ಇದೆ. ಏಕೆಂದರೆ ತಿಳಿದುಕೊಂಡಿದ್ದೀರಿ ಶಿವತಂದೆಯು ಪರಂಧಾಮದಿಂದ ಬಂದಿದ್ದಾರೆ. ಹೊರಗಿನ ಊರುಗಳಲ್ಲಿದ್ದಾಗ ಈ ಸಂಕಲ್ಪ ಬರೋದಿಲ್ಲ. ಕೆಲವರು ಶಿವತಂದೆಯ ಮುರಳಿಯನ್ನು ಈ ಕಿವಿಗಳಿಂದ ಕೇಳುತ್ತಿದ್ದೇವೆ ಎಂದು ತಿಳಿಯುತ್ತಾರೆ. ಮತ್ತೆ ತಿಳಿಸುವವರು ನಾಮರೂಪವು ನೆನಪಿರಬಾರದು. ಈ ಜ್ಞಾನವೆಲ್ಲವೂ ಒಳಗಿನದಾಗಿದೆ. ಅಂತರದಲ್ಲಿ ಈ ವಿಚಾರ ಇರಲಿ. ನಾವು ಶಿವತಂದೆಯ ಮುರಳಿಯನ್ನು ಕೇಳುತ್ತೇವೆ, ಇಂಥ ಸಹೋದರಿಯು ನಮಗೆ ತಿಳಿಸುತ್ತಿದ್ದಾರೆ ಎಂಬುದನ್ನು ಮರೆಯಬೇಕು. ಶಿವತಂದೆಯ ಮುರಳಿಯನ್ನು ಕೇಳುತ್ತಿದ್ದೇವೆ, ಇದು ಇವು ಸಹ ನೆನಪಿನಲ್ಲಿರುವ ಯುಕ್ತಿಗಳಾಗಿವೆ. ಎಷ್ಟು ಸಮಯ ನಾವು ಮುರಳಿಯನ್ನು ಕೇಳುತ್ತೇವೆಯೋ ಅಷ್ಟು ಸಮಯ ನೆನಪಿನಲ್ಲಿದ್ದೇವೆಂದಲ್ಲ. ತಂದೆಯು ತಿಳಿಸುತ್ತಾರೆ, ಇಲ್ಲಿನ ಇಲ್ಲಿ ಕುಳಿತಿದ್ದರೂ ಸಹ ಅನೇಕರ ಬುದ್ಧಿಯೋಗ ಹೊರಡೆಗೆ ಹೊರಗಡೆ ಅಲ್ಲಿ ಇಲ್ಲಿ ಹೊರಟು ಹೋಗುತ್ತದೆ. ಹೊಲ ಗದ್ದೆ ಇತ್ಯಾದಿಗಳು ನೆನಪಿಗೆ ಬರುತ್ತಿರುತ್ತದೆ. ನಿಮ್ಮ ಬುದ್ಧಿಯೋಗವು ಇಲ್ಲಿ ಅಲೆಯಬಾರದು. ಶಿವ ತಂದೆಯ ನೆನಪು ಮಾಡುವುದರಲ್ಲಿ ಯಾವುದೇ ಕಷ್ಟವಿಲ್ಲ. ಆದರೆ ಮಾಯವು ನೆನಪು ಮಾಡಲು ಬಿಡುವುದಿಲ್ಲ. ಇಡೀ ಸಮಯ ಶಿವತಂದೆಯ ನೆನಪು ಇರುವುದಿಲ್ಲ. ಬೇರೆಲ್ಲ ಸಂಕಲ್ಪಗಳು ಬಂದು ಬಿಡುತ್ತವೆ. ನಂಬರ್ ವಾರ್ ಪುರುಷಾರ್ಥಾನುಸಾರ ಇದೆಯಲ್ಲವೇ? ಯಾರು ಬಹಳ ಸಮೀಪದವರು ಇರುವರೋ ಅವರ ಬುದ್ಧಿಯಲ್ಲಿ ಚೆನ್ನಾಗಿ ಅರಿತುಕೊಳ್ಳುತ್ತದೆ. ಎಲ್ಲರೂ ಎಂಟು ಮಾಲೆಯಲ್ಲಿ ಬದಲು ಸಾಧ್ಯವಿಲ್ಲ. ಎಂಟು ಮಾಲೆಯಲ್ಲಿ ಬರಲು ಸಾಧ್ಯವೇ? ಜ್ಞಾನ, ಯೋಗ, ದೈವಿಗುಣ ಇವೆಲ್ಲವೂ ತಮ್ಮಲ್ಲಿ ನೋಡಿಕೊಳ್ಳಬೇಕು. ನನ್ನಲ್ಲಿ ಯಾವುದೇ ಅವಗುಣವಿಲ್ಲವೇ? ಮಾಯೆಗೆ ವಶವಾಗಿ ಯಾವುದೇ ವಿಕರ್ಮವಾಗುತ್ತಿಲ್ಲವೇ? ಕೆಲವರಂತೂ ಬಹಳ ಲೋಭಿಗಳಾಗಿಬಿಡುತ್ತಾರೆ. ಲೋಭವೂ ಸಹ ಭೂತವಾಗಿದೆ. ಈ ರೀತಿ ಮಾಯು ಪ್ರವೇಶಿತೆಯಾಗಿಬಿಡುತ್ತದೆ. ಅವರು ಹಸಿವು ಹಸಿವು ಎನ್ನುತ್ತಿರುತ್ತಾರೆ, ತಿನ್ನಲೇ ಎನಿಸುತ್ತಿರುತ್ತದೆ. ಕೆಲವರಲ್ಲಿ ತಿನ್ನುವ ಆಸೆ ಬಹಳ ಇರುತ್ತದೆ. ಭೋಜನವೂ ಸಹ ಕಾಯ್ದೆ ಅನುಸಾರವಿರಲಿ. ಅನೇಕ ಮಕ್ಕಳಿದ್ದಾರೆ, ಇನ್ನೂ ಬಹಳಷ್ಟು ಮಂದಿ ಬರುವರಿದ್ದಾರೆ. ಎಷ್ಟೊಂದು ಮಂದಿ ಬ್ರಾಹ್ಮಣ ಬ್ರಾಹ್ಮಣಿಯರಾಗುತ್ತಾರೆ. ಮಕ್ಕಳಿಗೂ ಸಹ ತಿಳಿಸುತ್ತೇನೆ, ನೀವು ಬ್ರಾಹ್ಮಣರಾಗಿ ಕುಳಿತುಕೊಂಡು ಮಾತೆಯರನ್ನು ಮುಂದಿಡಲಾಗುತ್ತದೆ. ಶಿವಶಕ್ತಿ ಭಾರತ ಮಾತೆಯರಿಗೆ ಜೈವಾಗಲಿ. ತಂದೆ ತಿಳಿಸುತ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಮತ್ತು ನನ್ನನ್ನು ನೆನಪು ಮಾಡಿ. ಸುದರ್ಶನ ಚಕ್ರವನ್ನು ತಿರುಗಿಸುತ್ತಾ ಇರಿ. ಸುದರ್ಶನ ಚಕ್ರಧಾರಿಗಳು ನೀವು ಬ್ರಾಹ್ಮಣರಾಗಿದ್ದೀರಿ. ಯಾರಾದರೂ ಹೊಸಬರು ಬಂದರೆ ಈ ಮಾತುಗಳನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನೀವು ಸರ್ವೋತ್ತಮ ಬ್ರಹ್ಮ ಮುಖವಂಶಾವಳಿಯ ಬ್ರಾಹ್ಮಣ ಕುಲಭೂಷಣರು, ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಿ. ಹೊಸಬರು ಯಾರಾದರೂ ಕೇಳಿಸಿಕೊಂಡರೆ ಸುದರ್ಶನ ಚಕ್ರವಂತೂ ವಿಷ್ಣುವಿಗಿದೆ, ಇವರು ಮತ್ತೆ ಎಲ್ಲರಿಗೆ ಇದೇ ರೀತಿ ಹೇಳುತ್ತಿರುತ್ತಾರೆ ಎಂದು ತಿಳಿಯುತ್ತಾರೆ, ಒಪ್ಪುವುದಿಲ್ಲ. ಆದ್ದರಿಂದ ಹೊಸಬರಿಗೆ ಸಭೆಯಲ್ಲಿ ಬರಲು ಅನುಮತಿ ಇಲ್ಲ. ಏಕೆಂದರೆ ಅವರಿಗೆ ಇದು ಅರ್ಥವಾಗುವುದಿಲ್ಲ. ಕೆಲ ಕೆಲವರು ಇದಕ್ಕೂ ಸಹ ಮುನಿಸಿಕೊಳ್ಳುತ್ತಾರೆ. ನಮಗೆ ಅನುಮತಿ ಕೊಡದಿರಲು ನಾವೇನು ಬುದ್ಧಿಹೀನರೇ ಎಂದು ಕೇಳುತ್ತಾರೆ. ಆದರೆ ಅನ್ಯ ಸತ್ಸಂಗಗಳಲ್ಲಿ ಯಾರು ಬೇಕಾದರೂ ಹೋಗುತ್ತಿರುತ್ತಾರೆ. ಅಲ್ಲಂತೂ ಶಾಸ್ತ್ರಗಳ ಮಾತುಗಳನ್ನೇ ತಿಳಿಸುತ್ತಿರುತ್ತಾರೆ. ಅದನ್ನು ಕೇಳಲು ಪ್ರತಿಯೊಬ್ಬರಿಗೂ ಹಕ್ಕಿದೆ. ಆದರೆ ಇಲ್ಲಿ ನಿಯಮಗಳು ಪಾಲಿಸಬೇಕಾಗುತ್ತದೆ. ಈ ಈಶ್ವರ ಸ್ಥಾನವು ಬುದ್ಧಿಯಲ್ಲಿ ಕುಳಿತುಕೊಳ್ಳದಿದ್ದರೆ ಅಂಥವರು ವಿರೋಧಿಗಳಾಗುತ್ತಾರೆ. ಚಿತ್ರಗಳನ್ನು ಸಹ ರಕ್ಷಣೆ ಮಾಡಬೇಕಾಗುತ್ತದೆ. ಈ ಅಸುರಿ ಪ್ರಪಂಚದಲ್ಲಿ ತಮ್ಮ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡಬೇಕಾಗಿದೆ. ಹೇಗೆ ಕೃಷ್ಣ ತಮ್ಮ ಧರ್ಮ ಸ್ಥಾಪನೆ ಮಾಡಲು ಬಂದರು, ಹಾಗೆ ತಂದೆಯೂ ಸಹ ತಮ್ಮ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಾರೆ. ಇದರಲ್ಲಿ ಹಿಂಸೆಯ ಮಾತಿಲ್ಲ. ನೀವು ಕಾಮಕಟಾರೆಯನ್ನಾಗಲಿ ಸ್ಥೂಲ ಹಿಂಸೆಯನ್ನಾಗಲಿ ಮಾಡಲು ಸಾಧ್ಯವಿಲ್ಲ. ಕೊಳಕಾದ ಬಟ್ಟೆಯನ್ನು ಒಗೆದರೆಂದು ಗಾಯನವಿದೆ. ಮನುಷ್ಯರು ಸಂಪೂರ್ಣ ಅಂಧಕಾರದಲ್ಲಿದ್ದಾರೆ. ತಂದೆಯು ಬಂದು ಘೋರ ಅಂಧಕಾರದಿಂದ ಘೋರ ಪ್ರಕಾಶಗೊಳಿಸುತ್ತಾರೆ. ಆದರೂ ಸಹ ಕೆಲ ಕೆಲವರು ಬಾಬಾ ಎಂದು ಹೇಳಿ ಮತ್ತೆ ಮುಖ ತಿರುಗಿಸಿಕೊಳ್ಳುತ್ತಾರೆ, ವಿದ್ಯೆಯನ್ನು ಬಿಟ್ಟು ಬಿಡುತ್ತಾರೆ. ಭಗವಂತನು ವಿಶ್ವದ ಮಾಲೀಕರನ್ನಾಗಿ ಮಾಡಲು ಓದಿಸುತ್ತಾರೆ. ಇಂತಹ ವಿದ್ಯೆಯನ್ನು ಬಿಟ್ಟರೆ ಅವರಿಗೆ ಮಹಾಮೂರ್ಖರೆಂದು ಹೇಳಲಾಗುತ್ತದೆ. ಇಲ್ಲಿ ಇಷ್ಟೊಂದು ಜಬರ್ದಸ್ತ್ ಕಾರ್ಕ ಖಜಾನೆಯು ಸಿಗುತ್ತದೆ. ಇಂತಹ ತಂದೆಯನ್ನು ಬಿಡುವುದೇ? ಒಂದು ಗೀತೆಯು ಇದೆ, ತಾವು ಪ್ರೀತಿಯನ್ನಾದರೂ ಮಾಡಿ ಇಲ್ಲವೇ ತಿರಸ್ಕರಿಸಿ, ಆದರೆ ನಾವು ನಮ್ಮ ಧರೆಯನ್ನು ಬಿಟ್ಟುಕೊಡುವುದಿಲ್ಲ. ತಂದೆಯು ಬೇಹದ್ದಿನ ರಾಜ್ಯಭಾಗ್ಯವನ್ನು ಕೊಡಲು ಬಂದಿದ್ದಾರೆ. ಇಲ್ಲಿ ಆಡುವ ಮಾತೇ ಇಲ್ಲ. ಹಾ, ಒಳ್ಳೆಯ ಲಕ್ಷಣಗಳು ಧಾರಣೆ ಮಾಡಿಕೊಳ್ಳಬೇಕಾದರೆ ಇವರು ನಮಗೆ ಬಹಳ ತೊಂದರೆ ಕೊಡುತ್ತಾರೆಂದರೆ ಸ್ತ್ರೀಯು ಕೊಡು ಸ್ತ್ರೀಯರು ದೂರು ಕೊಡುತ್ತಾರೆ. ಇತ್ತೀಚೆಗಂತೂ ಮನುಷ್ಯರು ಬಹಳ ಕೊಟ್ ಕೆಟ್ಟು ಹೋಗಿದ್ದಾರೆ. ಆದ್ದರಿಂದ ತಮ್ಮನ್ನು ರೂಪಿಸಿಕೊಳ್ಳಬೇಕು. ಸಹೋದರ ಸಹೋದರಿಯರು ರಕ್ಷಣೆ ಮಾಡಬೇಕಾಗಿದೆ. ನಾವಾತ್ಮರು ಎಂಥದ್ದೇ ಸ್ಥಿತಿ ಪರಿಸ್ಥಿತಿಯಲ್ಲಿ ತಂದೆಯಿಂದ ಆಸ್ತಿಯನ್ನು ಅವಶ್ಯವಾಗಿ ತೆಗೆದುಕೊಳ್ಳಬೇಕಾಗಿದೆ. ತಂದೆಯನ್ನು ಬಿಡುವುದರಿಂದ ಆಸ್ತಿಯು ಸಮಾಪ್ತಿಯಾಗುತ್ತದೆ. ನಿಶ್ಚಯ ಬುದ್ಧಿ ವಿಜಯಂತಿ, ಸಂಶಯ ಬುದ್ಧಿ ವಿನಶ್ಯಂತಿ. ಮತ್ತೆ ಪದವಿಯು ಕಡಿಮೆ ಆಗುತ್ತಾ ಇದೆ. ಜ್ಞಾನವನ್ನು ಜ್ಞಾನಸಾಗರ ತಂದೆಯೊಬ್ಬರೇ ಹೇಳಲು ಸಾಧ್ಯ. ಭಲೆ ಯಾರೆಷ್ಟಾದರೂ ನಮ್ಮನ್ನು ತಮ್ಮನ್ನು ಜ್ಞಾನಿಗಳೆಂದು ಕಳೆದುಕೊಳ್ಳಲಿ, ಆದರೆ ತಂದೆ ತಿಳಿಸುತ್ತಾರೆ, ಎಲ್ಲರ ಬಳಿ ಶಾಸ್ತ್ರಗಳು ಮತ್ತು ಭಕ್ತಿಯ ಜ್ಞಾನವಿದೆ. ಯಾವುದಕ್ಕೆ ಸತ್ಯಜ್ಞಾನವೆಂದು ಹೇಳಲಾಗುತ್ತದೆ ಎಂಬುದನ್ನು ಸಹ ಮನುಷ್ಯರು ತಿಳಿದುಕೊಂಡಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರ ನೆನಪು ಪ್ರೀತಿಯ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग और नमस्ते नमस्ते नमस्ते. शुक्रिया बाबा शुक्रिया, ವಹಾ ಬಾಬಾ ವಹಾ. ಧಾರಣೆಗಾಗಿ ಮುಖ್ಯ ಸಾರ. ಒಂದನೇ ಪಾಯಿಂಟು, ಗಮನವಿರಲಿ, ಮುರಳಿ ಕೇಳುವ ಸಮಯದಲ್ಲಿ ಬುದ್ಧಿಯೋಗವು ಹೊರಗಡೆ ಅಲೆಯುತ್ತಿತ್ತಲ್ಲವೇ? ಸದಾ ಸ್ಮೃತಿಯಲ್ಲಿರಲಿ, ನಾವು ಶಿವತಂದೆಯ ಮಹಾವಾಕ್ಯಗಳನ್ನು ಕೇಳುತ್ತಿದ್ದೇವೆ. ಇದು ಸಹ ನೆನಪಿನ ಯಾತ್ರೆಯಾಗಿದೆ. ಎರಡನೇ ಪಾಯಿಂಟ್ ಆಗಿದೆ, ತಮ್ಮನ್ನು ತಾವು ನೋಡಿಕೊಳ್ಳಿ, ನಮ್ಮಲ್ಲಿ ಜ್ಞಾನ, ಯೋಗ ಮತ್ತು ದೈವಿ ಗುಣಗಳಿವೆ. ಲೋಭದ ಭೂತವಿಲ್ಲ. ಮಾಯೆಗೆ ವಿಷರಾಗಿ ಯಾವುದೇ ವಿಕರ್ಮವನ್ನು ಮಾಡು ಆಗುತ್ತಿಲ್ಲವೇ? ವರದಾನ, ನಿಮಿತ್ತ ಭಾವದ ಸ್ಮೃತಿಯಿಂದ ಹಲ್ಚಲ್ ಅನ್ನು ಸಮಾಪ್ತಿ ಮಾಡುವಂತ ಸದಾ ಅಚಲ್ ಅಡಲ್ ಭವ. ನಿಮಿತ್ತ ಭಾವದಿಂದ ಅನೇಕ ಪ್ರಕಾರದ ನಾನು ಎನ್ನುವುದು, ನನ್ನದು ಎನ್ನುವುದು ಸಹಜವಾಗಿ ಸಮಾಪ್ತಿಯಾಗಿಬಿಡುವುದು. ಈ ಸ್ಮೃತಿ ಸರ್ವ ಪ್ರಕಾರದ ಹಲ್ಚಲ್ನಿಂದ ಬಿಡಿಸಿಕೊಂಡು ಅವರ ಅಚಲ್ ಅಡೋಲ್ ಸ್ಥಿತಿಯು ಅನುಭವ ಆಗಿಸಿಬಿಡ್ತದೆ. ಸೇವೆಯಲ್ಲಿಯೂ ಸಹ ಪರಿಶ್ರಮ ಪಡುವ ಅವಶ್ಯಕವಿಲ್ಲ. ಏಕೆಂದರೆ ನಿಮಿತ್ತರಾಗುವಂಥವರ ಬುದ್ಧಿಯಲ್ಲಿ ಸದಾ ನೆನಪಿರುತ್ತದೆ, ಏನು ಕರ್ಮ ನಾನು ಮಾಡುತ್ತೇನೆ, ನನ್ನನ್ನು ನೋಡಿ ಎಲ್ಲರೂ ಮಾಡುತ್ತಾರೆ. ಸಭೆಗೆ ನಿಮಿತ್ತರಾಗುವುದು ಅರ್ಥಾತ್ ಸ್ಟೇಜ್ ಮೇಲೆ ಬರುವುದು. ಸ್ಟೇಜಿನ ಕಡೆ ಸ್ವತಃವಾಗಿ ಎಲ್ಲರೂ ದೃಷ್ಟಿ ಕೊಡು ದೃಷ್ಟಿ ಹೋಗುತ್ತದೆ. ಆದ್ದರಿಂದ ಈ ಸ್ಮೃತಿಯು ಸದಾ ಸಹ ಸುರಕ್ಷತೆಗೆ ಸಾಧನವಾಗಿ ಬಿಡೋದು. ಸ್ಲೋಗನ್: ಸರ್ವ ಮಾತುಗಳಿಂದ ನ್ಯಾರ ಆಗಿ, ಆಗ ಪರಮಾತ್ಮ ತಂದೆಯ ಆಶ್ರಯ ಅನುಭವವಾಗುವುದು. ಅವ್ಯಕ್ತ ಸೂಚನೆ: ಸಹಜ ಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ವರ್ತಮಾನ ಸಮಯ ಅಲೆದಾಡುತ್ತಿರುವ ಆತ್ಮಗಳಿಗೆ ಒಂದು ಶಾಂತಿ ಬೇಕಾಗಿದೆ, ಮತ್ತೊಂದು ಆತ್ಮಿಕ ಸ್ನೇಹ ಬೇಕಾಗಿದೆ. ಪ್ರೇಮ ಮತ್ತು ಶಾಂತಿ ಎಲ್ಲ ಸ್ಥಳಗಳಲ್ಲಿ ಅಭಾವ ಇದೆ. ಅದಕ್ಕೆ ಏನೇ ಪ್ರೋಗ್ರಾಮ್ ಮಾಡುತ್ತೀರೆಂದರೆ ಅದರಲ್ಲಿ ಮೊದಲು ತಂದೆಯ ಸಂಬಂಧದ ಸ್ನೇಹದ ಮಹಿಮೆ ಮಾಡಿ ಮತ್ತು ಅವರ ಪ್ರೀತಿಯಿಂದ ಆತ್ಮರ ಸಂಬಂಧ ಜೋಡಿಸುವ ನಂತರ ಶಾಂತಿಯ ಅನುಭವ ಮಾಡಿಸಿರಿ. ಓಂ ಶಾಂತಿ.